ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಸ್ಟಾಕ್ ಅಪ್ಡೇಟ್ನ ಮಾಡೋದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಸರಿನಾ? ಮಾಮ ಇಲ್ಲ ಆಯ್ತು ಬಾ. ಸೊ ಇವತ್ತಿನ ಒಂದು ಸ್ಪೆಷಲ್ ಸ್ಟಾಕ್ ಅಪ್ಡೇಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬ ದಿನದಿಂದ ತುಂಬ ಜನ ಕೇಳ್ತಿದ್ದಾರೆ ಆ್ಯಕ್ಚುಲಿ ಸ್ಟಾಕ್ ಅಪ್ಡೇಟ್ ಇಲ್ಲ, ಯಾಕಿಲ್ಲ ಸರ್, ಯಾಕಿಲ್ಲ ಅಂತೇಳಿ. ಸೊ ಇವತ್ತು ಒಂದು ಸ್ವಲ್ಪ ಎಲ್ಲ ಬರ್ಡ್ಸ್ ಎಲ್ಲ ದೊಡ್ಡದಾಗಲಿ, ಆಮೇಲೆ ಸ್ಟಾಕ್ ಅಪ್ಡೇಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಹ್ಯಾಂಡ್ ಫೀಡಿಂಗ್ ಚಿಕ್ಕ ಮರಿಗಳು ಒಂದು ಸ್ವಲ್ಪ ಇವಾಗಿನ ಒಂದು ವೆದರ್ ಕಂಡೀಷನ್ಸಲ್ಲಿ ನೀವು ತೊಗೊಂಡು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಇದೆ. ಹಾಗಾಗಿ ಸ್ವಲ್ಪ ದೊಡ್ಡದಾಗಲಿ ಬರ್ಡ್ಸು ಅಂತ ಹೇಳ್ಬಿಟ್ಟು ನಾನು ವೆಯ್ಟ್ ಮಾಡ್ತಿದ್ದೆ. ಇವಾಗ ದೊಡ್ಡದಾಗಿದೆ ಆ್ಯಂಡ್ ನಾನಿವಾಗ ಅದರದೇ ಆದಂಥ ಒಂದು ಸ್ಟಾಕ್ ಅಪ್ಡೇಟ್ ನಾನು ನಿಮಗೆ ಮಾಡ್ತೀನಿ, ಕಂಪ್ಲೀಟಾಗಿ ತೋರಿಸ್ತೀನಿ. ಕಂಪ್ಲೀಟಾಗಿ ವೀಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಸರಿನಾ? ಸೊ ಬನ್ನಿ, ಪ್ರತಿಯೊಂದೂ ಬರ್ಡ್ನ ಡೀಟೇಲ್ ಆಗಿ ತೋರಿಸ್ತೀನಿ, ಪ್ರೈಸ್ ಕೂಡ ಹೇಳ್ತೀನಿ. ಓಕೆ, ಸ್ಟಾರ್ಟ್ ಮಾಡೋ ವೀಡಿಯೋನ. ಸೊ ನಮಸ್ಕಾರ ಎಲ್ಲರಿಗೂ. ನೋಡ್ತಾ ಇರ್ಬೋದು, ಸೊ ಎಲ್ಲ ಸ್ಮಾಲ್ ಕನಸ್ ಇದೆ ಆ್ಯಂಡ್ ಸನ್ಕನ್ನು ಕೂಡ ಅವೈಲಬಲ್ ಇದೆ. ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆ ನೋಡಿ, ಸನ್ಕನ್ನು ಕೂಡ ಅವೈಲಬಲ್ ಇದೆ. ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂಥ ಕಾಕ್ಟೈಲ್, ಲುಟಿನೋ ಕಾಕ್ಟೈಲ್ ಕೂಡ ಅವೈಲಬಲ್ ಇದೆ, ಓಕೆನಾ? ಸೊ ಬರ್ತೀನಿ ಪ್ರೈಸಿಂಗ್ಗೆ, ಕಾಕ್ಟೈಲಿಂದನೇ ಶುರು ಮಾಡೋಣ. ಈ ಕಾಕ್ಟೈಲ್ ಬಂದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಆಗಿರೋದ್ರಿಂದ ನಿಮಗೆ ಒಂದು 3000 ರೂಪಾಯಿ ಆಗುತ್ತೆ ಈ ಬರ್ಡ್ಗೆ. ಓಕೆ, ಸೊ ಪ್ರೈಸ್ ನೆಗೋಷಿಯಬಲ್ ಬೇಕಾದರೆ ಏನಾದರೂ ಒಂದು ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ, ತೊಂದರೆ ಇಲ್ಲ. ಆ್ಯಂಡ್ ನಮ್ಮ ಹತ್ರ ನೀವು ತೊಗೊಳ್ಳುವಾಗ ಸೊ ಏನೂ ಸಮಸ್ಯೆ ಇರಲ್ಲ, ನೀವು ಆರಾಮಾಗಿ ನಮ್ಮನ್ನು ಟ್ರಸ್ಟ್ ಮಾಡಿ ನೀವು ಬರ್ಡ್ನ ತೊಗೊಂಡೋಗ್ಬೋದು. ಓಕೆ, ಸೊ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಬ್ಲೂ ಚಿಕ್ ಕನ್ಯೂರ್ ಅಂತ ಕರಿತೀವಿ. ಸೊ ಬ್ಲೂ ಗ್ರೀನ್ ಚಿಕ್ ಅಂತ ಕರಿತೀವಿ ಇದು ಈ ಬರ್ಡ್ನ. ಸೊ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಬರ್ಡು, ತುಂಬ ಕ್ಯೂಟ್ ಆಗಿದೆ. ಯಾರಿಗಾರು ಬೇಕಿದ್ರೆ ನೀವು ನಮ್ಮ ಹತ್ರ ಬುಕ್ ತೊಗೊಂಡು ಹೋಗ್ಬೋದು. ರೆಡಿ ಇದೆ ಬರ್ಡ್ ಇವಾಗ. ಓಕೆ, ಕಂಪ್ಲೀಟ್ ಆಗಿ ಬರ್ಡು ರೆಡಿ ಇದೆ. ಆ್ಯಂಡ್ ನೆಕ್ಸ್ಟ್ ನೋಡ್ಬೋದು ಪೈನಾಪಲ್ ಕನ್ಯೂರ್ ಚಿಕ್ಕು, ಇದು ಕೂಡ ಅಷ್ಟೇನೆ ರೆಡಿ ಇದೆ. ಆಲ್ಮೋಸ್ಟ್ ಸಪೋರ್ಟ್ ಫೀಡಿಂಗ್ ಸ್ಟೇಜಲ್ಲಿದೆ. ಇವಾಗ ತೊಗೊಂಡೋದ್ರೆ ನಿಮಗೆ ಚೆನ್ನಾಗಿ ಸೆಟ್ ಆಗುತ್ತೆ ಬರ್ಡ್ಸು ಯೂಶಲ್ ಆಗಿ. ಸೊ ಇದು ಕೂಡ ಅವೈಲಬಲ್ ಇದೆ. ಆ್ಯಂಡ್ ಇದರ ಪ್ರೈಸ್ ಬಂದು ನಿಮಗೆ 4000 ರುಪೀಸ್ ಆಗುತ್ತೆ. ಸ್ಮಾಲ್ ಕಲರ್ಸ್ ನೀವು ಯಾವುದೇ ತೊಗೊಂಡ್ರು ಕೂಡ 4000 ರುಪೀಸೇ, ಓಕೆನಾ? ಆ ಪ್ರೈಸನ್ನು ನೀವು ಜ್ಞಾಪನ ಇಟ್ಕೊಂಬಿಡಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಪೈನಾಪಲ್ ಕನೂರ್ ಇದೆ ಆ್ಯಂಡ್ ಒಂದು ಬ್ಲೂ ಗ್ರೀನ್ ಚಿಕ್ ಇದೆ. ಓಕೆ, ಸೊ ನಿಮಗೆ ಬೇಕಿದ್ದಲ್ಲಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಎರಡು ಬರ್ಡ್ ಕೂಡ ರೆಡಿ ಇದೆ. ಪೈನಾಪಲ್ ಕನೂರ್ ಬಂದು ಒಳ್ಳೆ ಹೈಪರ್ ರೇಟ್ ಫ್ಯಾಕ್ಟರ್ ಇದೆ, ಓಕೆನಾ? ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಾ ಬ್ಯೂಟಿಫುಲ್ ಆಗಿರುವಂಥ ಒಂದು ಸನ್ಕೋನೂರು, ಸಕ್ಕತ್ತಾಗಿದೆ, ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಸನ್ಕೋನೂರು ಆ್ಯಕ್ಚುಲಿ ಇದು. ಬೇಕಿದ್ದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಲೆಸರ್ ಪ್ರೈಸ್ಗಂತೂ ಖಂಡಿತ ಅಲ್ಲ, ಇದು ನಿಮಗೆ 12,000 ರೂಪಾಯಿ ಆಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ನಾನು ಮಾಡ್ಕೊಡ್ತೀನಿ, ತೊಂದರೆ ಇಲ್ಲ. ಕ್ವಾಲಿಟಿ ನೋಡಿ, ಪ್ರೀಮಿಯಮ್ಮು, ಸಿಕ್ಕಾಪಟ್ಟೆ ಸೂಪರ್ ಆಗಿರುವಂಥ ಒಂದು ಕ್ವಾಲಿಟಿ ಇದು. ಓಕೆ, ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು ನೀವು ಎರಡು ಯೆಲ್ಲೋ ಸೈಡ್ ಕನ್ನೀರ್ಗಳಿದೆ. ಒಂದರಲ್ಲಿ ರೆಡ್ ಫ್ಯಾಕ್ಟರ್ ತುಂಬ ಜಾಸ್ತಿ ಇದೆ, ಒಂದರಲ್ಲಿ ನಾರ್ಮಲ್ ಆಗಿದೆ, ಓಕೆನಾ? ಸೊ ಎರಡು ಬರ್ಡಲ್ಲಿ ಯಾವುದೇ ಬರ್ಡ್ ಬೇಕು ಅಂದ್ರೆ ನಿಮಗೆ 4000 ರೂಪಾಯಿ ಒಂದಾಗುತ್ತೆ. ನೀವು ನಮ್ಮನ್ನು ಗ್ಯಾರಂಟಿ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ತಾ ಇರ್ಬೋದು ಯೆಲ್ಲೋ ಸೈಡ್ ಕನ್ನೀರು. ಸೊ ಸ್ಮಾಲ್ ಕನ್ನೀರ್ಸಲ್ಲಿ ಎಲ್ಲ ರೀತಿಯಾದ ಸ್ಮಾಲ್ ಕನ್ನೀರ್ಸ್ ಕೂಡ ಅವೈಲೇಬಲ್ ಇದೆ. ಪೈನಾಪಲ್ಲು, ಬ್ಲೂ ಗ್ರೀನ್ ಚಿಕ್ಕು, ಯೆಲ್ಲೋ ಸೈಡೆಡು ಎಲ್ಲನೂ ಅವೈಲೇಬಲ್ ಇದೆ. ಯಾವ್ದು ಬೇಕಾದ್ರೆ ನೀವು ನಮ್ಮ ಹತ್ರ ಬುಕ್ ಮಾಡ್ಕೋಬೋದು. ಓಕೆ, ಆ್ಯಂಡ್ ಯಾರಿಗಾದ್ರೂ ಫಿಂಚಸ್ ಬೇಕಿದ್ದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವಾಗಲೂ ಕೂಡ ಅವೈಲೇಬಲ್ ಇದ್ದೇ ಇರುತ್ತೆ ಫಿಂಚಸ್ಸು, ಯಾವಾಗ ಕೂಡ ಅವೈಲೇಬಲ್ ಇರುತ್ತೆ ನಮ್ಮಲ್ಲಿ. ಝೀಬ್ರಾ ಫಿಂಚಸ್ಸು, ಆಲ್ಬಿನೋ ಫಿಂಚಸ್ ಎರಡು ಕೂಡ ಅವೈಲೇಬಲ್ ಇದ್ದೇ ಇರುತ್ತೆ, ಓಕೆನಾ? ಆ್ಯಂಡ್ ಆಫ್ರಿಕನ್ ಲವ್ ಬರ್ಡ್ಸ್ ನೋಡ್ಬೋದು, ಒಳ್ಳೊಳ್ಳೆ ವೆರೈಟೀಸ್ ಇದೆ ಈ ಸಲ, ಒಳ್ಳೊಳ್ಳೆ ಕಲರ್ಸ್ ಇದೆ, ಸಖತ್ತಾಗಿದೆ. ಆ್ಯಂಡ್ ಒಂದೊಳ್ಳೆ ಪ್ರೈಸಲ್ಲಿ ನಾವು ಕೊಡ್ತೀವಿ. ಆ್ಯಕ್ಚುಲಿ 1800 ರೂಪಾಯಿಂದ 2000 ರೂಪಾಯಿ ಪೇರಲ್ಲಿ ಕೊಡ್ತೀವಿ. ನಿಮಗೆ ಬೇಕಾದರೆ ನೀವು ನಮ್ಮ ಹತ್ರ ಬುಕ್ ಮಾಡ್ಕೋಬೋದು, ಇಲ್ಲ ಬಂದು ತೊಗೋಬೋದು ಇಲ್ಲಿ ಡೈರೆಕ್ಟಾಗಿ. ಎಲ್ಲಿ ಬೇಕಾದ್ರೂ ನಾವು ಕಳಿಸ್ಕೊಡ್ತೀವಿ ಬರ್ಡ್ನ, ಅದರಲ್ಲಿ ಸಮಸ್ಯೆನೇ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಕಾಕ್ಟೇಲ್ಸು ಮತ್ತು ಬಜ್ಜೀಸು ಎಲ್ಲ ಅವೈಲೇಬಲ್ ಇದೆ. ಯಾರು ಬೇಕಾದರೂ ನಮ್ಮ ಹತ್ರ ಬಂದು ಪರ್ಚೇಸ್ ಮಾಡ್ಬೋದು. ಇದರಲ್ಲಿರುವಂಥ ಕೆಲವೊಂದು ಬರ್ಡ್ಸ್ ಬುಕ್ ಆಗಿದೆ, ಆದರೂ ಕೂಡ ಬೇರೆ ಬರ್ಡ್ಸು ನಮ್ಮಲ್ಲಿ ಬರ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ಸೊ ಆರಾಮಾಗಿ ನೀವು ನಮ್ಮ ಹತ್ರ ಪರ್ಚೇಸ್ ಕೂಡ ಮಾಡ್ಬೋದು, ಓಕೆನಾ? ಸೊ ವೈಲ್ಡ್ ಬರ್ಡ್ ಸೆಕ್ಷನಲ್ಲಿ ಕಾಕ್ಟೇಲ್ಸ್ ಆಯಿತು, ಆಫ್ರಿಕನ್ಸ್ ಆಯಿತು, ಫಿಂಚಸ್ ಆಯಿತು, ಈ ಮೂರನ್ನು ವೈಲ್ಡ್ ಬರ್ಡ್ ಸೆಕ್ಷನ್ ಅವೈಲೇಬಲ್ ಇದೆ. ಆ್ಯಂಡ್ ನೀವು ಟೇಮ್ಡ್ ಬರ್ಡ್ ಸೆಕ್ಷನಲ್ಲಿ ಸ್ಮಾಲ್ ಕನ್ಯೂರು, ಸನ್ ಕನ್ಯೂರ್ಸು ಯಾವಾಗಲೂ ಅವೈಲೇಬಲ್ ಇದ್ದೇ ಇರುತ್ತೆ ನಮ್ಮಲ್ಲಿ. ಓಕೆ, ಸೊ ಆರಾಮಾಗಿ ನೀವು ನಮ್ಮಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ನೋಡೋರೆಲ್ಲ ಸ್ನೇಹಿತರೆ ಎಲ್ಲರೂ ಸ್ಟಾಕ್ ಅಪ್ಡೇಟ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಆ್ಯಂಡ್ ಇನ್ನೂ ತುಂಬ ಬರ್ಡ್ಸ್ ಬರುವಂಥದ್ದಿದೆ. ಆ್ಯಂಡ್ ಅದನ್ನು ಕೂಡ ಬಂದ ಮೇಲೆ ಆ್ಯಡ್ ಆನ್ ಮಾಡಿಬಿಟ್ಟು ಇನ್ನೊಂದು ಫ್ರೆಶ್ ವಿಡಿಯೋ ಮಾಡ್ತೀನಿ. ಆ್ಯಂಡ್ ನಮ್ಮಲ್ಲಿ ಬರೀ ಪಕ್ಷಿಗಳಷ್ಟೇ ಅಲ್ಲ, ನಮ್ಮಲ್ಲಿ ಟಾಯ್ ಸಿಗುತ್ತೆ, ಆ್ಯಂಡ್ ಬರ್ಡ್ದು ಫುಡ್ ಸಿಗುತ್ತೆ, ಕೇಜಸ್ ಸಿಗುತ್ತೆ. ಬರ್ಡ್ಗೆ ಸಂಬಂಧಪಟ್ಟಿದ್ದ ಪ್ರತಿಯೊಂದು ಕೂಡ ನಮ್ಮಲ್ಲಿ ಯಾವಾಗಲೂ ಅವೈಲೇಬಲ್ ಇದ್ದೇ ಇರುತ್ತೆ, ಸರಿನಾ? ಸೊ ಯಾವಾಗ ಬೇಕಾದರೂ ನೀವು ನಮ್ಮಲ್ಲಿ ಬುಕ್ ಮಾಡ್ಕೊಂಡು ತಗೋಬೋದು. ನಮ್ಮ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ನೀವು ಮಧ್ಯರಾತ್ರಿ 1 ಗಂಟೆ ಇಲ್ಲ 11 ಗಂಟೆ 12 ಗಂಟೆಗೆ ನಿಮಗೆ ಪ್ರಾಡಕ್ಟ್ ಬೇಕು ಅಂದ್ರೂ ಕೂಡ ನಮ್ಮಲ್ಲಿ ಡೆಲಿವರಿ ಸಿಕ್ಕೇ ಸಿಗುತ್ತೆ ನಿಮಗೆ, ಸರಿನಾ? ಸೊ ತುಂಬ ಧನ್ಯವಾದಗಳು ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ. ಆ್ಯಂಡ್ ವಿಡಿಯೋನ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ನಮ್ಮ ಮೇಲೆ ಯಾವಾಗಲೂ ಇರಲೇಬೇಕು, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲೇಬೇಕು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. Thank you.